ಪ್ರಸನ್ನ ಪಾರ್ವತಿ ಅಂದರೆ ಸಂತೋಷದಾಯಕವಾಗಿರ್ತಕ್ಕಂತಹ ಪಾರ್ವತೀ ದೇವಿಯ ರೂಪ. ಕುಂಕುಮಾರ್ಚನೆ ಮಾಡಿರ್ತಕ್ಕಂತಹ ಕುಂಕುಮವನ್ನು ಧಾರಣೆ ಮಾಡ್ತಕ್ಕಂಥದ್ದು ಅವರ ಎಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತವೆ ಅನ್ನುವಂಥದ್ದು ಈ ಕ್ಷೇತ್ರದ ಪ್ರತೀತಿ.
ಅರಿಶಿನ ಕುಂಕುಮ ಶೋಭಿತೆ ನೀನು ಮಂಗಳ ಸೂತ್ರೆ ಪರಮ ಪವಿತ್ರೆ.
ಇವತ್ತಿನ ಆಸನ ಬಂದು ಕ್ಯಾಟ್ ಕೌ ಅಂತ ಏನ್ ಹೇಳ್ತೀವಿ, ಇಲ್ಲ ಭರ್ಮಣಾಸನ, ಮರ್ಜಿರಿ ಆಸನ ಅಂತ. Most importantly lower back issue, lower back constant pain ಇರುತ್ತೆ ನೋಡಿ, ಸಿವಿಯರ್ ಲೋವರ್ ಬ್ಯಾಕ್ ಪೇನ್ ಇರುತ್ತೆ ನೋಡಿ, ಅಂತವ್ರು ಮಾಡ್ಬೋದು. ಅಥವಾ ಎಂಡ್ ಆಫ್ the day ನನ್ಗೊಂದ್ ಸ್ವಲ್ಪ ಫೆಟೀಗ್ ಆಗಿದೆ, ಸುಸ್ತಾಗಿದೆ, ನನ್ಗೆ ರಿಲ್ಯಾಕ್ಸೇಷನ್ ಬೇಕು ಅಂದ್ರೆ ಈ ಆಸನ ಮಾಡ್ಬೋದು.
ನಿಮ್ಮ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಮೇಷರಾಶಿಯವರು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ನಿಮಗೆ ಅತ್ಯಂತ ಹೆಚ್ಚು ಲಾಭ ಪ್ರಾಪ್ತವಾಗ್ತಕ್ಕಂತಹ ದಿನ. ಜಾತಕದಲ್ಲಿ ಸೂರ್ಯಾನುಗ್ರಹವಿದ್ದರೆ ಶಾಂತಿದಾಯಕವಾಗಿರ್ತಕ್ಕಂತಹ ಜೀವನ ಪ್ರಾಪ್ತವಾಗತ್ತೆ ಅನ್ನೋದಕ್ಕೆ ಇವತ್ತಿನ ಸಿಂಹರಾಶಿಯ ಭವಿಷ್ಯವೇ ಕಾರಣ.